ನೋಡಿ ಫ್ರೆಂಡ್ಸ್, ಯಾವುದು ಉಳಿದಿಲ್ಲ, ಎಲ್ಲ ನಿಕಾಲ್.
ಪಾನಿಪುರಿ ತಿನ್ನ ಮಾತ್ರ ಊರೆಲ್ಲ ಬಾಯ್ ತೆಗಿತಿರಲ್ಲ.
ಬರೀ ಈ ಸದಾ ಏನ್ ಮಾಡ್ತೀನಪ್ಪ ಅಂತಂದ್ರ ರೊಟ್ಟಿ ಅದಾವು, ಕಟ್ಟಿ ರೊಟ್ಟಿ ನೋಡ್ರಿ. ನಿನ್ನೆ ಬಾಗಿಲ ಮೇಲೆ ಹೋದ್ಮೇಲೆ ಎರಡು ದಿನ ಬರಲ್ಲ ಅಂತ ಮಾಡಿಟ್ಟಾಗ ಚಿಂತಿಕೆ ಮನೆಗೆ ಬಂದೆ. ಯಾವಾಗ ಬರ್ತೀನಿ ಅಂತ ಹೋಗಿರ್ತೀನಿ, ಯಾವಾಗ ಬರಲ್ಲ.
ಸಾರಿ, ಫೈವ್ ಸ್ಟಾರ್ ಹೋಟೆಲಲ್ಲೂ ಸಿಗಲ್ಲಂತ ಸಾಂಬಾರು ಆ ನಮೂನಾಗಿದೆ.
ಹದವಾಗಿದೆ, ತುಂಬಾ ಹಿತವಾಗಿದೆ, ಈ ಜೀವಕ್ಕೆ ಇನ್ನು ಬೇಕಾ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್.
ಬೆಕ್ಕು ವ್ಲಾಗ್ ಸ್ಟಾರ್ಟ್ ಮಾಡೋಕೆ ಅಷ್ಟೇ ಅಡ್ಡ ಬರುತ್ತೆ ಅನ್ಕೊಂಡೆ, ಎಂಡ್ ಮಾಡೋ ಅಡ್ಡ ಬರ್ತಾ ಇದೆ.
ಏನು ಅರ್ಥವೇ ಆಗ್ತಿಲ್ವೇ ಈ case?
Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಮನ್ಯಾಗ ನಮ್ಮ ಮೊಯ್ನಿ ಇದು ರೌದ್ ನುಚ್ಚು ಮಾಡ್ತಾರ, ಬಿಳಿ ವೈಟ್ ಏನು ಸಪ್ಪನ್ ನುಚ್ಚು ಅಂತ. ಅದನ್ನ ಮಾಡಿ ಶೇಂಗಾ ಸಾರು ಮಾಡಿ ಕಟ್ಟಿ ರೊಟ್ಟಿ ಶೇಂಗಾ ಕಾರ್ಬಳ್ಳಿ ಮಸ್ತಾಗಿರ್ತೈತಿ. ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೂ ಕೂಡ, ಸೂಪರ್ ಆಗಿರ್ತೈತಿ. ಬನ್ರಿ, ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಡಿ. ಬನ್ರಿ, ನಾನು ನುಚ್ಚು ಮಾಡೋದು ತೋರಿಸ್ತೀನಿ.
ಓ ಬಾರೋ ಅಪರೂಪದ
ಈಗ ನೋಡ್ರಿ, ನೀರು ಕುದಿಯಾಕತ್ತೈತಲ್ಲ, ಅದಕ್ಕೊಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಕುದಿಯೋ ನೀರಿಗೆ ಒಂಚೂರು ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಉಪ್ಪು ಹಾಕೋಬೇಕು ಅದಕ್ಕೆ. ಆ ದಪ್ಪನ್ ನುಚ್ಚಿದ್ರ ಅದ್ರನ್ನು ಮಾಡ್ಕೋಬೇಕು. ನುಚ್ಚಂದ್ರ ರವಾ, ದಪ್ಪನ್ ರವಾ ಬರ್ತೈತಲ್ಲ, ಬನಸಿ ರವಾ, ಅದ್ರಲ್ಲೂ ಮಾಡ್ಕೋಬಹುದು. ಮತ್ತ ಈ ಉಪ್ಪಿಟ್ಟು ರವಾ ಬರ್ತೈತಲ್ಲ, ವೈಟ್ ರವಾ, ಅದ್ರಲ್ಲಿ ಕೂಡ ಮಾಡ್ಕೋಬಹುದು. ಚಂದ ಆಕೇತಿ. ಹಾಕ್ತಾ ಹಾಕ್ತಾ ಹಂಗೆ ತಿರ್ಗಿಸ್ಬೇಕದು, ಇಲ್ಲಾಂದ್ರೆ ಏನ್ ಆಕೇತಿ, ಗಂಟ್ ಆಕೇತಿ. ನೋಡ್ರಿ, ಈ ತರ ಹಾಕಿ ತಿರ್ಗಿಸ್ಕೋಬೇಕು. ಶೇಂಗಾ ಸಾರ್ ಜೊತೆಗೆ ಭಾರಿ ಮಸ್ತ್ ಇರ್ತೈತ್ರಿ ಅದು. ಹಾಗಾಗಿ ಇದನ್ನ ನೋಡ್ರಿ, ಈ ತರ ಗಟ್ಟಿ ಬರ್ಬೇಕದು, ಅಳಸಾಗ್ಬಾರ್ದು, ಗಟ್ಟಿ ಬರ್ಬೇಕು. ಇನ್ನೊಂದ್ ಚೂರು ಕುದಿಬೇಕಿದು. ಇದೇನ್ ಮಾಡ್ಬೇಕಿಷ್ಟೇ, ಸ್ವಲ್ಪ ಒಂದ್ ಐದ್ ನಿಮಿಷ ಮ್ಯಾಲ್ ಮುಚ್ಚಿ ಬಿಟ್ಬಿಡ್ಬೇಕು. ಇದು ನೋಡ್ರಿ, ನುಚ್ಚು ಕುದಿಯೋವರೆಗೂ ನಾನಿಲ್ಲಿ ಶೇಂಗಾ ಸಾರು ಮಾಡ್ಕೊಳಕ ಸ್ವಲ್ಪ ಶೇಂಗಾ ಪುಡಿ ಹಾಕೊಂಡಿನಿ. ಇದಕ್ಕ ಸ್ವಲ್ಪ ನೀರ್ ಹಾಕೋಬೇಕು. ನೋಡ್ರಿ, ನೀರ್ ಹಾಕೊಳತ್ತೀನಿ. ಇದು ನೀರ್ ಹಾಕಿ ಸ್ವಲ್ಪ ಹಿಂಗೆ ಬಿಟ್ಬಿಡ್ಬೇಕು, ನೆನಿತೈತಿ. ಇದು ನೆನೆವರೆಗೂ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ್ರಿ ಅಂತ. ನಮ್ ಕಡ್ಡೆ ಬಿ ಕೊರೆಯಲ್ಲ, ನಾವು ಗ್ಯಾಸ್ ಹಚ್ಚುತ್ತಾರಲ್ಲ, ಕಡ್ಡೆ ಬಿ ಕೊರೆದೆ ಕೊರೆದೆ. ಎಣ್ಣೆ ಹಾಕಿನಿ. ಎಣ್ಣೆ ಕಾದ್ಮೇಲೆ ಇದಕ್ಕ ಜೀರಿಗೆ, ಸಾಸ್ವಿ, ಡಬ್ಬಿ ಓಪನ್ ಆಗಲಿ. ಸ್ವಲ್ಪ ಜೀರಿಗೆ ಸಾಸ್ವಿ ಹಾಕೊಂಡು ಚಟಪಟ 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 ಅನ್ಬೇಕು. ಅದಕ್ಕ ಸ್ವಲ್ಪ ಹಸಿ ಕರ್ಬೇವನ್ನ ಹಾಕೋಬೇಕು. ನಂತರ ತಳಗರ್ಧ ಮೇಲರ್ಧ ಚಲ್ಬೇಕು. ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂದ್ಮೇಲೆ ಬೆಳ್ಳುಳ್ಳಿ ನಾನ್ ಕೆಳಗೆ ಚೆಲ್ಲೋವರೆಗೂ ಏನು ಕೆಲಸ ಮಾಡಲ್ಲ. ನೋಡ್ರಿ, ಈಗ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದ್ಮೇಲೆ ಟೊಮೊಟೊ ಮತ್ತ ಆ ಕರಿಬೇವು ಎರಡನ್ನೂ ಫ್ರೈ ಮಾಡ್ಕೊಳ್ಳೋದು. ತುಂಬಾ ಸಿಂಪಲ್ ಸಾಂಬಾರು, ಅದ್ರ ಟೇಸ್ಟ್ ಸಖತ್ತಾಗಿರ್ತೈತಿ. ಹಾಗಾಗಿ ನಾನು ನಿಮ್ಮನ್ನ ತೋರಿಸ್ತಾ ಇರೋದು. ಉಪ್ಪು ಹಾಕಿಂದ್ರೆ ಉಪ್ಪು ಹಾಕಿ ಮಿಕ್ಸ್ ಮಾಡೋ ಉಪ್ಪು ಹಾಕಿ ಮಿಕ್ಸ್ ಮಾಡೋದ್ರಿಂದ ಜಲ್ದಿ ಟೊಮೊಟೊ ಸಾಫ್ಟ್ ಆಗುತ್ತೆ.
ಈಗ ನೋಡ್ರಿ,
ಟೊಮೊಟೊ ಎಲ್ಲ ಸಾಫ್ಟ್ ಆಗಿತ್ತಲ್ಲ, ಈಗ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ಬರ್ರಿ ಬರ್ರಿ. ಅಯ್ಯ, ನಿಮ್ಗೇನು ಅಷ್ಟ ಹೋಗಿ ಮಾಡಿ ಕರಿಬೇಕಾ? ಸ್ವಲ್ಪ ಸಾಂಬಾರ್ ಮಸಾಲ ಚೂರು, ಜಾಸ್ತಿ ಇಲ್ಲ. ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ನಮ್ಮವ್ವ ಅಲ್ಲ ನಮ್ಮಕ್ಕ ಮಾಡಿರುವಂತ ಮಸಾಲ ಖಾರ. ಉಪ್ಪು ಸ್ವಲ್ಪ ಹಾಕಿನಿ, ಈಗ ಒಂದ್ ಸ್ವಲ್ಪ ಹಾಕ್ತೀನಿ. ಇದೆಲ್ಲ ಹಾಕಿ ಮತ್ತೊಂದ್ ಸರ್ತಿ ನಾನು ಇದನ್ನ ಏನ್ ಮಾಡ್ತೀನಿ, ಮಿಕ್ಸ್ ಮಾಡ್ಕೋತೀನಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೇನ್ ಕಲ್ಸಿಟ್ಟಿರ್ತೀವಲ್ಲ ಶೇಂಗದ ಪುಡಿ ಹಾಕ್ಬಿಡೋದು. ಇಷ್ಟೇ ಸಾಂಬಾರು ಮುಗೀತು. ಇದು ನಮ್ಮ ಓನ್ ಸಾಂಬಾರ್, ನಮ್ಮವ್ವ ಹಿಂಗೆ ಮಾಡೋದು. ಆದ್ರೆ ನಾನೇನ್ ಸಾಂಬಾರ್ ಮಸಾಲ ಹಾಕದೆ ಬರೇ ಮಸಾಲೆ ಖಾರ, ಉಪ್ಪು, ಅರ್ಶಿನ ಪುಡಿನ ಹಾಕಲ್ಲ ಅವ್ರು ಜಾಸ್ತಿ. ಮಸಾಲೆ ಖಾರನಾಗ ಅರ್ಶಿನ ಪುಡಿ ಇರ್ತದ ಅಂತ ಹೇಳಿ ಅದನ್ನು ಹಾಕಲ್ಲ. ಇಷ್ಟೇ ರೀ ಸಾಂಬಾರ್ ಮಾಡೋದು, ಇಬ್ಬರಿಗೆ ಅಲ್ಲ, ಇಬ್ಬರಿಗೆ ಆಗಿ ಹಾಗಾಗಿ ಇಷ್ಟೇ ಸಾಂಬಾರ್ ಸಾಕಿದು. ಕುದಿಲಿ ನಮ್ದು ಇಲ್ಲಿ ನುಚ್ಚು ಹಿಂಗ್ ಮಾಡ್ರಿ, ಅವಾಗ ಅವಾಗ ಕ್ಲಿಯರ್ ಬರ್ತೈತಿ. ಇಲ್ಲಿ ಹಿಡೀರಿ, ಮೀರ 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 ಮಿಂಚ್ತಾ ಇದೆ ನುಚ್ಚು ನೋಡ್ರಿ. ಈಗ ಇಷ್ಟಾದ್ರೆ ಸಾಕ್ರಿ. ಕರೆಕ್ಟಾಗಿ ಎಷ್ಟು ಅರ್ಜೆಂಟ್ ಯಾಕೆ ಅಡಿಗೆ ಮಾಡೇನಂದ್ರೆ ಹಸು ಭಾಳ ಆಗೈತಿ, ಅನ್ನ ಮಾಡ್ಬೇಕು ಮತ್ತೆ ಏನಾರು ಮಾಡ್ಕೋಬೇಕಂದ್ರೆ ಟೈಮ್ ಭಾಳ ಆಗೈತಿ.
ಈಗ
ಈಗ ಮೂರುವರೆ ಆಗೈತಿ. ಏನ್ ಮಾಡೀನ್ರಿ, ನಿನ್ನೆ ಲೇಟಾಗಿ ಬಂದೆ ಅಂತ ಹೇಳಿ ಮಕ್ಕೊಂಡ್ಬಿಟ್ಟಿನಿ. ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮಕ್ಕೊಂಡಿನಿ, ಎರಡೂವರೆ ಎರಡಕ್ಕೆ ಎದ್ದೀನಿ, ಈಗ ಮೂರುವರೆ ಟೈಮ್. ಹಾಗಾಗಿ ಅಷ್ಟೆಲ್ಲ ಅಡಿಗೆ ಮಾಡಕ್ ಟೈಮ್ ಇಲ್ಲ. ಹಂಗಾಗಿ ನುಚ್ಚ ಮತ್ತ ಸಾಂಬಾರ್ ಮಾಡಿದ್ರ ಜಲ್ದಿ ಆಗ್ತೈತೆ ನೋಡ್ರಿ. ಎರಡ ನಿಮಿಷದಾಗ ಎರಡು ರೆಡಿ ಅದು. ಬನ್ರಿ ಊಟ ಮಾಡೋದು.
ನೋಡ್ರಿ, ಕತ್ತ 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 ಕುದಿಯಕತ್ತೈತಿ ಕಾರ್ಬಳ್ಳಿ. ಈ ಸದ್ದ ಇದಕ್ಕೆ ಏನು ಮಾಡೋದು, ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡೋದು. ಮುಗೀತು ನೋಡ್ರಿ, ಸಾಂಬಾರು ರೆಡಿ ಆಯ್ತು. ನಾವು ಶೇಂಗದ ಕಾರ್ಬಳ್ಳಿ, ಶೇಂಗಾ ಸಾರು ಎಲ್ಲ ಹೇಳ್ತೀವಿ. ಕೆಲವೊಂದು ಕಡೆ ಶೇಂಗದ ಆಂಬ್ರ ಅಂತ ಹೇಳ್ತಾರೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಂತ. ಮುಂಜಾನೆ ನೋಡ್ರಿ ನಾಷ್ಟ ಮಾಡ್ಕೊಂಡು ತಿಂದೀನಿ, ಅದು ಅಲ್ಲೇ ಇಟ್ಟೀನಿ. ಡಬ್ಬಿಗಳು ತೊಗೊಂಬಂದೀನಿ ಅಲ್ಲಿಂದ, ಅವು ಅಲ್ಲೇ ಇಟ್ಟೀನಿ. ಈಗ ಇದೆಲ್ಲ ಮಾಡೀನಿ, ಅದು ಅಲ್ಲೇ ಇಟ್ಟೀನಿ. ಇದೆಲ್ಲ ಏನು ಮಾಡ್ತೀನಪ್ಪ ಅಂದ್ರೆ ಊಟ ಮಾಡಿದ ಮೂಲಕ ಕ್ಲೀನ್ ಮಾಡ್ತೀನಿ. ಅಲ್ಲಿವರೆಗೂ ಇದೆಲ್ಲ ಇಲ್ಲೇ ಇರಲಿ, ಇದನ್ನೆಲ್ಲ ಹಿಂಗೆ ಇಲ್ಲೇ ಇರಲಿ ಅಂತ ನಾವು ಹೇಳೋ ಟೈಮಲ್ಲಿ ಏನಾದರೂ ಮನ್ಯಾಗ ಹಿರಿಯರು ಅಂತ ಇದ್ರಂದ್ರೆ ನಮ್ಮ ಕಪಾಳ ಕಿತ್ಕೊಂಡು ಹೋಗಂಗೆ ಹುಡಿ. ಹೌದಿಲ್ರಿ, ನಿಜ ಇಲ್ರಿ? ಅದಕ್ಕೆ ಹೇಳೋದು ಮನೆಯಲ್ಲಿ ಹಿರಿಯರು ಇರಬೇಕು.
ಬರ್ರಿ, ಈ ಸದ್ದ ಏನ್ ಮಾಡ್ತೀನಪ್ಪ ಅಂತಂದ್ರ ರೊಟ್ಟಿ ಅದಾವು, ಕಟ್ಟಿ ರೊಟ್ಟಿ ನೋಡ್ರಿ ಅಲ್ಲಿ ಕಟ್ಟಿ ಮಾಡಿಟ್ಟಿನಿ. ಇಲ್ಲದಾವ್ರಿ ರೊಟ್ಟಿ, ಎಲ್ಲಾರು ನೋಡ್ತಿರಲ್ಲ, ಕಾಣಿಸ್ತಾ?
ಇಲ್ಲಿ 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 ಹ್ಮ್ ಅಲ್ಲೇ ಕಡಕ್ ರೊಟ್ಟಿ ಕಟ್ಟಿಯಾಗಿ ಮಾಡಿಟ್ಟಿರುವಂತ ರೊಟ್ಟಿ ನೋಡ್ರಿ. ನಿನ್ನೆ ಬಾಗಿನ ಬಲ್ಲಿ ಹೋದ್ಮೇಲೆ ನೀ ಎರಡು ದಿನ ಬರ್ಲಂತ ಮಾಡಿಟ್ಟು ಹೋದೆ, ಸಂಜಿಕೆ ಮನೆಗೆ ಬಂದೆ. ಯಾವಾಗ ಬರ್ತೀನಿ ಅಂತ ಹೋಗಿರ್ತೀನಿ ಅವಾಗ ಬರಲ್ಲ, ಯಾವಾಗ ಬರಲ್ಲ ಅಂತೀನಿ ಅವಾಗ ಬಂದ್ಬಿಡ್ತೀನಿ. ಈಗ ತಂಗಡ್ ರೊಟ್ಟಿ ಸಂಗಟ ಇದು ಇದ್ರನ ಮಜಾ ತಿನ್ನಕ್ ಊಟ. ತಂಗಡ್ ರೊಟ್ಟಿ ಕಾರ್ಬಳ್ಳಿ ಕಲಸ್ಕೊಂಡು ಉಳ್ಳಾಗಡ್ಡೆ ತಿನ್ಕೊಂಡು ಊಟ ಮಾಡ್ತಾರೆ, ಏನ್ ರುಚಿ ಅಂತೀರಿ. ಬರ್ರಿ ನಿಮ್ಗೆ ಮಾಡಿಸ್ತೀನಿ ಊಟ ಹೆಂಗಿರ್ತೈತಿ ಗೊತ್ತಾಕೈತಿ ನೋಡ್ರಿ. ಉಳ್ಳಾಗಡ್ಡೆ ಈ ಥರ ಕಟ್ ಮಾಡ್ಕೊಂಡು ತೊಳ್ಕೊಂಡಿನಿ. ಅದ್ರ ಮ್ಯಾಲ ಸ್ವಲ್ಪ ಈ ಥರ ಉಪ್ಪು ಹಾಕೊಂಡ್ಬಿಡ್ಬೇಕು. ಮೊಸರು ಇದ್ರ ಸಖತ್ತಾಕೈತಿ, ಮೊಸರಿಲ್ಲ ಹಾಗೆ ಬರೇ ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತಿಂತಾ ಇದ್ರೆ ಆಹಾ ಅನ್ಬೇಕು. ಮತ್ತೆ ಏನಪ್ಪ ಅಂದ್ರೆ ಏನೈತಲ್ಲ ಈ ಕಟ್ಟಿ ರೊಟ್ಟಿ ಈ ಥರ ಮುರಿಬೇಕ್ರಿ. ಮುರಿದ್ಬಿಟ್ಟು ಈ ಥರ ಸಾಂಬಾರು ಹಾಕ್ಬಿಟ್ಟು ಬಾಯಲ್ಲಿ ನೀರು ಬರ್ತಾ ಇದೀಯಾ?
ಹ್ಞೂ, ನನಗೆ ಬರ್ತಾ ಇದೆ.
ಬರ್ತಾ ಇದೆಯಾ? ನಿಮಗ್ ಬರ್ತಾ ಇದೆ? ನಿಮಗ್ ಬರಬಾರ್ದು ಬಾಯಲ್ಲಿ ನೀರು, ಮತ್ತೆ ಜಾಸ್ತಿ ಊಟ ಕೇಳ್ಬಿಟ್ರೆ ಕಷ್ಟ. ಹ್ಮ್ ಬರ್ರಿ ಬರ್ರಿ ಊಟ ಮಾಡ್ಬರ್ರಿ, ಬರ್ರಿ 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 ಬರ್ರಿ. ಹೆಂಗಾಗೈತಿ ಕಟ್ಟಿ ರೊಟ್ಟಿ ಸಾರು?
ಸಾರು ಸಖತ್ತಾಗಿದೆ, ಅಡುಗೆನೂ ಸಖತ್ತಾಗಿದೆ. ಇದು ಗೊತ್ತಾ, ಫೈವ್ ಸ್ಟಾರ್ ಹೋಟೆಲಲ್ಲೂ ಸಿಗಲ್ಲಂತ ಸಾಂಬಾರು ಆ ನಮೂನಾಗಿದೆ.
ಹೌದಾ?
ಹ್ಞೂ,
ತಂಗಡ್ ರೊಟ್ಟಿಗೆ ಅದಕ್ಕೆ ಬರಿ ಆಯ್ತಾ?
ಸೂಪರ್.
ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮದು ಬ್ಯಾಟಿಂಗು. ನಾವು ರೊಟ್ಟಿ ಮುರಿದಾಕೊಂಬಿಡೋಣ. ಈ ಥರ ಸಾಂಬಾರು ಈ ಥರ ರೊಟ್ಟಿ ಇದ್ಬಿಟ್ರೆ ಒಂದು ಹತ್ತು ಹದಿನೈದು ರೊಟ್ಟಿ ಉಂಡ್ಬಿಡ್ತಾರೇನೋ ಗೊತ್ತಿಲ್ಲ, ಅಷ್ಟು ಮಸ್ತ್ ಇರ್ತೈತಿ. ನಾನಂತೂ ಹಿಂಗೆ ಮುರಿದು ಬಿಡ್ತೀನಿ
ಆ ಸಾಂಬಾರು ನೋಡು ಉಂಡು.
ಅಲ್ಲ.
ಹ್ಞೂ,
ಸಾಕಾತಾಗಿದೆ ಅಂತೆ, ಸಾಕಾತಾಗಿ ಸಾಕಾತಾಗವಳೆ ಚುಮ್ಮನೆ ಆಗ್ತಾವಳೆ ಅಂದಂಗೆ ಈ ಸಾಂಬಾರು ಸಖತ್ತಾಗಿದೆ. ಅವ್ರು ಸುಮ್ಮನೆ ತಿಂತಾ ಇದ್ದಾರಷ್ಟೇ ನೋಡ್ರಿ. ಹಿಂಗೆ ಹಾಕ್ಬಿಟ್ಟು ಪಕ್ಕದಲ್ಲಿ ಒಂದೆರಡು ಈರುಳ್ಳಿ ಇಟ್ಕೊಂಡ್ಬಿಟ್ಟು
ಇಷ್ಟು ನೀರಿನಾಗೆ ಆಗುತ್ತೆ ಸಾಂಬಾರು ಡೈಲಿ.
ಬನ್ನಿ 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 ಬನ್ನಿ. ಯಾರಿಗೆಲ್ಲ ಊಟ ಇದು ಇಷ್ಟ ಅಂತ ಖಂಡಿತ ನಾನು ಕಮೆಂಟ್ ಮಾಡಿ ತಿಳಿಸ್ಬೇಕು. ಈ ಊಟ ಜಾಸ್ತಿ ಜನ ಇಷ್ಟಪಡ್ತಾರಂತ ಅಂದ್ಕೊಂಡಿದ್ದೀನಿ. ಬರ್ರಿ, ಪಿಜ್ಜಾ ಬರ್ಗರ್ ತಿನ್ನೋ ಜನಗಳೇ, ಇದು ಒಂದು ಸತಿ ಈ ರೊಟ್ಟಿ ಸಾಂಬಾರು ತಿಂದ್ಬಿಟ್ರೆ ನೀವು ಪಿಜ್ಜಾ ಬರ್ಗರ್ ಫ್ಯಾನ್ ಆಗಲ್ಲ, ಆಮೇಲೆ ನಮ್ಮ ತಂಗಡ ರೊಟ್ಟಿ ಸಾಂಬಾರು ಫ್ಯಾನ್ ಆಗ್ಬಿಡ್ತೀರ. ಗರ ಗರನೇ ತಿರುಗಿಬಿಡ್ತೀರಾ, ಗರ ಗರನೇ ಸಾಂಗ್ ಇದೆಯಲ್ಲ ಆ ಥರ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನನ್ನ ತಂಗುಡ್ ರೊಟ್ಟಿ ನನ್ನ ಕಾರ್ಬಳ್ಳಿ ಹೆಂಗೈತೆ ನಾನು ಟೇಸ್ಟ್ ಮಾಡೋಕು ಸೂಪರ್ ಆಗ್ಯದ ಅಂತ ಹೇಳಿದ್ರು ಅವರು. ಹ್ಞೂ ಪಾನಿಪುರಿ ತಿನ್ನಾಗ ಮಾತ್ರ ಊರಾಗೆಲ್ಲ ಬಾಯಿ ತೆಗಿತಿರಲ್ಲ, ತಗೊಂಡು ರೊಟ್ಟಿ ತಿನ್ನಾಗ ಹಂಗೆ ಬಾಯಿ ತೆಗಿಬೇಕ್ರಿ. ಮಸ್ತ್ ಆಗೈತೆ ಫ್ರೆಂಡ್ಸ್. ಓಕೆ, ಊಟ ಮಾಡಿ ಆಮೇಲೆ ಮತ್ತೆ ಸಿಗ್ತೀವಿ. ನೋಡ್ರಿ, ಸಾಂಬಾರು ಬೊಗಣಿ ಖಾಲಿ, ನುಚ್ಚು ಸ್ವಲ್ಪ ಉಳಿತು, ರೊಟ್ಟಿನೂ ಖಾಲಿ. ನಾವು ನುಚ್ಚು ಸಾಂಬಾರು ತಿಂತಾಯಿದ್ದೀವಿ, ಟೇಸ್ಟು ಸಖತ್ತಾಗಿದೆ. ಆದ್ರೆ ನುಚ್ಚಿಗೆ ಸ್ವಲ್ಪ ಉಪ್ಪು ಕಮ್ಮಿ ಆಯಿತು. ಆಹಾ, ಏನು ರುಚಿ ಅಂತೀರಾ ನೀವು. ಒಂದ್ಸತಿ ಖಂಡಿತ ಈ ಊಟನ ಟ್ರೈ ಮಾಡಿರಿ. ಎಷ್ಟು ರುಚಿಯಾಗಿರ್ತೈತಿ, ಎಷ್ಟು ಆರೋಗ್ಯವಾಗಿರ್ತೈತಿ ಅಂತ ನಿಮ್ಗೆ ಗೊತ್ತಾಕೈತಿ. ಮಾಡ್ತೀರಾ, ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡೋರು ಮಾಡಿದವರು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನನಗೆ ಈ ಊಟ ತಿಂತ ತಿಂತ ಒಂದು ಹಾಡು ನೆನಪಾಯ್ತು. ಏನಂತ ಹೇಳ ಹಾಡ್ಲಾ? ಹದವಾಗಿದೆ, ತುಂಬ ಹಿತವಾಗಿದೆ, ಈ ಜೀವಕ್ಕೆ ಇನ್ನು ಬೇಕಾಗಿದೆ.
ಈ ನನ್ ಮಕ್ಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಪಾತ್ರೆಗಳೆಲ್ಲ ಸೌರಿ ಸೌರಿ ಎಸಿದ್ದವ್ರೆ, ಇನ್ನೊಂದು ಸ್ವಲ್ಪ ಸಾಂಬಾರು ಮಾಡ್ಬೇಕಾಗಿತ್ತು ಅಂತ ಎಲ್ಲ ನೀಟಾಗಿ ನೆಕ್ಬಿಟ್ರೆ ತೊಳೆಯೋದೇ ಬೇಡ. ಎಲ್ಲ ಖಾಲಿ ಖಾಲಿ, ಜಾಲಿ ಜಾಲಿ. ನೋಡಿ ಫ್ರೆಂಡ್ಸ್, ಯಾವುದು ಉಳ್ದಿಲ್ಲ, ಎಲ್ಲ ನಿಕಾಲ್, ಖಾಲಿ ಖಾಲಿ. ನುಚ್ಚು ಖಾಲಿ ಆಯಿತು, ಎಲ್ಲ ಸಾಂಬಾರು ಖಾಲಿ ಆಯಿತು, ಎಲ್ಲ ಖಾಲಿ ಆಯಿತು.
ಖತಮ್, ಬಾಯ್ ಬಾಯ್.
ಆಯ್ತು ನೋಡ್ರಿ, ಸಾಯಂಕಾಲ ಕೆಲಸ ಎಲ್ಲ ಕಸ ಹುಡುಗಿ, ಬಾಂಡೆ ತಿಕ್ಕಿ, ದೀಪ ಹಚ್ಚಿ. ನಾನು ದೀಪ ಹಚ್ಚಿಲ್ಲ, ದೀಪ ಹಚ್ಚಿದವರು ಇವರು, ನಾನು ಹಚ್ಚಿಲ್ಲ. ನಾನು ಬರೀ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಹತ್ರ ನಮಸ್ಕಾರ ಮಾಡಿ ಅವನಿಗೆ ಬರೀ ಅಪ್ಲಿಕೇಶನ್ ಹಾಕೋದಷ್ಟೇ ಕೆಲಸ. ಅದು ಕೊಡು, ಇದು ಕೊಡು, ಇದು ಕೊಡು, ಅದು ಕೊಡು, ಒಟ್ಟು ಕಿರಿಕಿರಿ ಮಾಡ್ಬಿಡೋದು ಅವನಿಗೆ. ನಾವು ದೀಪ ಅವ್ರು ಹಚ್ತಾರ, ನಾವು ಕಿರಿಕಿರಿ ಕೊಡೋದು ಅಷ್ಟೇ ಕೆಲಸ ನಮ್ಮದು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ.
ಅದನ್ನೆಲ್ಲ ಮಾಡಿ ಆಯಿತು. ಈಗೇನು ಮಾಡಾಕತ್ತೀನಂದ್ರೆ ಹಾಲು ಕಾಸಕ್ಕಿಟ್ಟಿನಿ, ಚಹಾ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಇವ್ರು ಬ್ಯಾಡ ಅಂದಾರೆ ಚಹಾ ಮಾಡೋದು. ಹಾಗಾಗಿ ನಾನು ಇವತ್ತು ಚಹಾ ಮಾಡಲ್ಲ. ಯಾಕಂದ್ರೆ ಮಧ್ಯಾಹ್ನದಾಗ ಒಂದು ಸಾರಿ ಕುಡ್ದೀವ್ರಿ, ದಿನಕ್ಕೆ ಎರಡೇ ಸತಿ ಚಹಾ ಕುಡಿಬೇಕು. ಅದ್ರಲ್ಲಿ ಮೂರು ಸತಿ ಆಗ್ಬಿಟ್ರೆ ಫಸ್ಟ ಪಿತ್ ಬಾಯ್ ಪಿತ್ತಾಗಿ ಬಾಯಿಗೆ ಬಂದು ಬಂದು ಹೋಗಕತ್ತೈತಿ, ಸಿಕ್ಕಾಪಟ್ಟೆ ಪಿತ್ತಾಗ್ಬಿಟ್ಟೈತಿ. ಹಾಗಾಗಿ ಇವತ್ತು ಚಹಾ ಕ್ಯಾನ್ಸಲ್. ಅದಕ್ಕೆ ಚಹಾ ಮಾಡಲ್ಲ, ಸಂಜೆಗೆ ಅಡ್ಗೆನೂ ಮಾಡಲ್ಲ. ಹಾಗಾಗಿ ಇವತ್ತಿನ ಬ್ಲಾಗು ಇಷ್ಟ ಆಗಿರತ್ತೆ ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಆ ಊಟ ಒಂದ್ಸತಿ ನೀವು ಮಾಡ್ಕೊಂಡು ತಿಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ತಿಳಿಸಿ. ಏನೋ ಹೇಳಕ್ಕೆ ಬಂದೆ, ಅದ್ರ ಮುಂದೆ ಅದು ಅಲ್ಲೇ ಮರ್ತೋಯ್ತು. ಹೇಳ್ಬೇಕನ್ನೋಷ್ಟಲ್ಲೇ ಮರ್ತೋಗ್ಬಿಟ್ಟಿರ್ತೀನಿ, ಅದೇ ನನ್ನ ಅದನ್ನೂ ಮರ್ತೋಗ್ಬಿಟ್ಟೆ ಬಿಡಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಬರ್ತಾ ಬರ್ತಾ ನನಗೆ ನಾನೇ ಮರ್ತೋಗ್ತೀನ ಅಂತ ಡೌಟ್ ಬರ್ತಾ ಇದೆ. ಓಕೆ, ಎಲ್ಲರಿಗೂ ಬಾಯ್, ನಮಸ್ಕಾರ. ಬೆಕ್ಕು ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಷ್ಟೇ ಅಡ್ಡು ಬರುತ್ತೆ ಅಂದ್ಕೊಂಡೆ, ಎಂಡ್ ಮಾಡೋಗೂ ಅಡ್ಡು ಬರ್ತಾ ಇದೆ. ಏನು ಮಾಡಬೇಕಂತ ಕಮೆಂಟ್ ಮಾಡಿ ತಿಳಿಸಿ. ಆ ಬೆಕ್ಕಿನ ಎರಡು ಕಾಲು ಬೆಕ್ಕು ನೆನ್ಪಿಟ್ಕೊಳ್ಳಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?